ಮತ್ತು ಅದೇ ಥರ ನಿಮಗೆ ಈ ಥರ Short necklace ಎಲ್ಲ ಬೇಕಂತೇಳಿ ಶಾರ್ಟ್ ನೆಕ್ಲೆಸ್ ಒಳಗೂ ಇದ್ರಾಗೂ ನಿಮಗೆ ತುಂಬ ವೆರೈಟಿ ಇದೆ ಸ್ನೇಹಿತರೆ, ನೋಡ್ಕೋಬೋದು.
Short necklace.
ಇದರಲ್ಲಿ ನಿಮಗೆ ಯಾವ ಥರ ಬೇಕಲ್ಲ ಆ ಥರ ಎಲ್ಲ ಥರದ್ದು ಕಲೆಕ್ಷನ್ ಅವೈಲೇಬಲ್ ಇದೆ.
ಸರ, ಗ್ಯಾರಂಟಿ ಐಟಮ್ ಕೇಳ್ತಿರ್ತಾರೆ ಸರ್ ಮಂಗಳಸೂತ್ರ ಒಳಗಂದ್ರ.
ಹಾಂ, ಓಕೆ
ನೋಡ್ರಿ ಸರ್, ಚಪ್ಲಾರ, ಗುಂಡಿನ ಸರ, ಇದು ಮಂಗಳಸೂತ್ರ ಗ್ಯಾರಂಟಿ ಇದೆ ಸರ್.
ಓಕೆ ಸರ್, ಎಲ್ಲ ಮಂಗಲಸೂತ್ರ ಗ್ಯಾರಂಟಿ ಸಿಗತ್ತೆ ಸರ್ ಇದು. ಓಕೆ,
ಪಟ್ಟಿದ್ ಬೇಕಂದ್ರೆ ಇದೆಲ್ಲ ಗ್ಯಾರಂಟಿ ಐಟಮ್ ರೀ ಸರ್.
ಹಾಂ ಸರ್,
ಇವು 100 ರುಪೀಸ್, 150, 120 ಒಳಗೆಲ್ಲ ಸಿಗ್ತಾವ್ರಿ ಸರ್.
ಹಾಂ ಸರ್, ಓಕೆ.
ನೋಡ್ಬೋದು.
ಇದ್ರಾಗ ನಿಮಗೆ ಎಲ್ಲ ಥರದ್ದು ವೆರೈಟಿ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಎಲ್ಲ ಕಡೆ.
ಹಾಂ ಸರ್,
ಇದು ನೋಡ್ರಿ ಸರ್, ಇದು ಗ್ಯಾರಂಟಿ ಬಳಿ ರೀ. ಹಸಿರು ಬಳಿ ಒಳಗ ಹಾಕ್ತಾರಲ್ಲ, ಆ ಬಳಿ ರೀ.
ಹಾಂ ಸರ್, ಓಕೆ,
ಬಿಲ್ವಾರ್ ಪಾಟ್ಲಿ ಅಂತಾರ್ರಿ ಸರ್. ಇದ್ರ ಕಚ್ ಬಿಲ್ವಾರ್ ಬೇಕಂದ್ರ ಕಚ್ ಬಿಲ್ವಾರ್, ಗೋಧಿ ಮಾಟ ಅಂದ್ರ ಗೋಧಿ ಮಾಟದ ಬಳಿ, ಪಾಟ್ಲಿ ಬೇಕಂದ್ರ ಪಾಟ್ಲಿ ಬಿಲ್ವಾರ.
ಹಾಂ ಸರ್, ಓಕೆ
ಇದು ದಪ್ಪ ಬಳಿ ರೀ ಸರ್.
ಓಕೆ. ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
40 ರೂಪಾಯಿದಿಂದ ಸ್ಟಾರ್ಟ್ ಐತ್ರಿ ಸರ್ ಇದು.
40 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ.
ನೋಡ್ರಿ ಸರ್, ಇದು 20, 25ರಿಂದ ಇಯರಿಂಗ್ಸ್ ಸ್ಟಾರ್ಟ್ ಆಕಾವ್ರಿ ಸರ್.
ಹಾಂ ಸರ್,
ನಮ್ಮ ಕಡೆ ಫುಲ್ ವೆರೈಟಿ ಒಳಗೆ ಸಿಗ್ತಾವ್ರಿ ಸರ್ ಇವು.
ಓಕೆ ಓಕೆ.
ಟಾಪ್ಸ್, ಏಡಿ ಟಾಪ್ಸ್.
ಎಡಿ ಸ್ಟೋನ್ ಒಳಗೆ ಸರ್ ಇದು. ಹಾಂ ಸರ್,
ಗ್ಯಾರಂಟಿ ಐಟಮ್ ರೀ ಸರ್ ಇದೆಲ್ಲ.
ಇದೆಲ್ಲ ಗ್ಯಾರಂಟಿ ಇರುತ್ತೆ ಸರ್. ಓಕೆ, ಎಷ್ಟು ದಿವ್ಸ ಮಟ್ಟ ಗ್ಯಾರಂಟಿ ಇರುತ್ತೆ ಸರ್ ಇದು ಎಲ್ಲ?
6 ತಿಂಗಳು, 6 ಮಂತ್ ಇರ್ತೈತ್ರಿ ಸರ್.
6 ಮಂತ್ ಗ್ಯಾರಂಟಿ ಐಟಮ್ ಇದು.
ಈ ತರ ನೋಡ್ರಿ ಸರ್, ಪ್ಲೇನ್ ಎಲ್ಲ ಸಿಗ್ತಾವ್ರಿ ಸರ್. ಗೋಲ್ಡ್ ಪ್ಯಾಟರ್ನ್ ರೀ ಸರ್ ಇವೆಲ್ಲ.
ಹಾಂ ಸರ್,
ಮ್ಯಾಟ್ ಫಿನಿಶಿಂಗ್ ಬೇಕಂದ್ರ ಮ್ಯಾಟ್ ಫಿನಿಶಿಂಗ್.
ಓಕೆ
ಇದು ಎಡಿ ಸ್ಟೋನಿನ್ ಬೇಕಂದ್ರೆ ಎಡಿ ಸ್ಟೋನಿನ್ ಸಿಗ್ತಾವ್ರಿ ಸರ್.
ಓಕೆ. ಎಡಿ ಸ್ಟೋನ್ದಲ್ಲಿನೂ ಎಲ್ಲ ಥರದ್ದು ವೆರೈಟಿ ಇದೆ ಸ್ನೇಹಿತರೆ, ಎಲ್ಲ ನೋಡ್ಕೋಬೋದು. ಓಕೆ, ಇದು ಎಲ್ಲ ಮ್ಯಾರೇಜ್ ಸೆಟ್ ಸ್ನೇಹಿತರೆ, ನೋಡ್ಕೋಬೋದು. ಫುಲ್ ಸೆಟ್ ಬೇಕಂದ್ರೆ ಅದನ್ನು ಸಿಗತ್ತೆ ನಿಮಗೆ. ಇದರಲ್ಲಿ ಈ ಥರ ಎಲ್ಲ ಇರುತ್ತೆ, ಇದು ನೋಡ್ಕೋಬೋದು. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ರಾಜ್ದೀಪ್ ಇಮಿಟೇಷನ್ ಜ್ಯುವೆಲ್ರಿ ಇದೆ. ಈ ಶಾಪ್ ಸ್ನೇಹಿತರೆ ನಿಮ್ಗೆ ಏನಿದೆ ಅಲ್ಲ, ಇದು ಬೆಲ್ಗಾಮ್ ಗಲ್ಲಿ ಒಳಗೆ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಏನಿದೆ ಅಲ್ಲ, ಬಾಫ್ನಾ ಸ್ಟೋರ್ನ ಕಾಣ್ತಾ ಇದೆ, ಇಲ್ಲೇ ನೋಡ್ಕೋಬೋದು. ಬಾಫ್ನಾ ಸ್ಟೋರ್ ಬೆಲ್ಗಾಮ್ ಗಲ್ಲಿ ಒಳಗಿದೆ ಸ್ನೇಹಿತರೆ. ಅದರ ಅಪೋಸಿಟ್ ನಿಮಗೆ ಒಂದು ದಾರಿನ ಹೋಗುತ್ತೆ. ಈ ದಾರಿ ಒಳಗಡೆ ನೀವು ಬಂದ ತಕ್ಷಣ ಇಲ್ಲೇ ನಿಮಗೆ ಸೆಕೆಂಡ್ ಶಾಪ್ ಸಿಗೋದು, ಇದು ರಾಜ್ದೀಪ್ ಇಮಿಟೇಷನ್ ಜ್ಯುವೆಲ್ರಿ ಅಂತೇಳಿ. ಈ ಶಾಪ್ ಒಳಗೆ ನಿಮ್ಗೆ ಎಲ್ಲ ಗ್ಯಾರಂಟಿ ಐಟಮ್ ಬೇಕಂತ ಹೇಳಿದ್ರೆ ನೀವು ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ಗ್ಯಾರಂಟಿ ಐಟಮ್ದಲ್ಲಿ ಇವ್ರ ಹತ್ರ ತುಂಬ ಥರದ್ದು ಎಲ್ಲ ಕಲೆಕ್ಷನ್ ಇರುತ್ತೆ. ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಎಲ್ಲ ಥರದ್ದು ಬಳಿ ಆಯಿತು, ನಿಮಗೆ ಸರ ಆಯಿತು, ಈ ಥರ ಎಲ್ಲ ಚೈನ್ ಗೀನ್ ಎಲ್ಲ ಬೇಕಂತ ಹೇಳಿದ್ರೆ ಇದರಲ್ಲಿನೂ ತುಂಬ ಎಲ್ಲ ವೆರೈಟಿ ಇದೆ. ಅವು ಯಾವ ಯಾವ ವೆರೈಟಿ ಅದಾವೆ, ಏನೇನು ಅದಾವೆ ಅದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇ ಥರ ನಿಮಗೆ ಎಲ್ಲನೂ ಇಮಿಟೇಷನ್ ಜ್ಯುವೆಲ್ರಿ ಒಳಗೆ ಕಲೆಕ್ಷನ್ ಹುಡುಕ್ತಾ ಇದ್ದೀರಿ ಅಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಇವ್ರ ಹತ್ರ ಎಲ್ಲ ಥರದ್ದು ವೆರೈಟಿನೇ ಇರುತ್ತೆ. ಅದು ಯಾವ ಯಾವ ರೇಟ್ ಇದೆ, ಏನೇನಿದೆ ಅದೆಲ್ಲ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸರ್ಗೆ ಬೆಟ್ಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸರ್ ನಮಸ್ಕಾರ.
ನಮಸ್ಕಾರ ರೀ ಅಣ್ಣ.
ಸರ್, ಸ್ವಲ್ಪ ನಮ್ಮ ಇವಾಗ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ನನ್ನ ಹೆಸರು ಕೃಷ್ಣ ರೀ ಸರ್.
ಹಾಂ ಸರ್, ಹಾಂ,
ಬೆಳಗಾವ್ ಗಲ್ಲಿ ಬಾಪ್ನಾ ಸ್ಟೋರ್ ಅಪೋಸಿಟ್ ನಮ್ಮ ಶಾಪ್ ಬರ್ತೈತ್ರಿ ಸರ್.
ಅಂಗಡಿ ಹೆಸರು sir?
Rajdeep imitation sir.
Okay, Rajdeep imitation ಅಂತೇಳಿ. ಓಕೆ, ನಿಮ್ಮ ಹತ್ರ ಏನೇನು ಐಟಮ್ ಸಿಗತ್ತೆ ಸರ್ ಇಲ್ಲ?
Earring ನೆಕ್ಲೆಸ್, ಬಳಿ, ಗ್ಯಾರಂಟಿ ಐಟಮ್, ಚೈನ್, ಕಡಿಮೆ ರೇಟಿನ ಚೈನ್, ಜುಮ್ಕಿ ಸರ್ ಎಲ್ಲ ಸಿಗ್ತಾವೆ ಸರ್.
ಹಾಂ, ಓಕೆ, ಹಾಂ, ಓಕೆ, ಹಾಂ, ಎಲ್ಲ
ಬ್ರಾಸ್ಲೆಟ್, ಲೇಡೀಸ್ ಐಟಮ್ ಎಲ್ಲ ಬೇಕಂದ್ರೆ ಸಿಗ್ತಾವ್ರಿ ಸರ್.
ಓಕೆ. ಇಮಿಟೇಷನ್ ಜ್ಯುವೆಲ್ರಿ ಒಳಗೆ ಏನೇನು ಬರುತ್ತೆ ಮತ್ತು ಗ್ಯಾರಂಟಿದಲ್ಲಿ ಯಾವ ಯಾವ ಐಟಮ್ ಇದೆ ಅದೆಲ್ಲ ನಿಮ್ಮ ಕಡೆ ಸಿಗತ್ತೆ ಸರ್.
ಹಾಂ ಸರ್. ನೋಡಿರಿ ಸರ್, ಇದು 20 25ರಿಂದ ಇಯರಿಂಗ್ಸ್ ಸ್ಟಾರ್ಟ್ ಆಕಾವ್ರಿ ಸರ್.
ಹಾಂ ಸರ್.
ನಮ್ಮ ಕಡೆ ಫುಲ್ ವೆರೈಟಿ ಒಳಗೆ ಸಿಗ್ತಾವ್ರಿ ಸರ್ ಇವು ನಮ್ಮ ಕಡೆ.
ಓಕೆ, 20-25 ರೂಪಾಯಿಲಿಂದ ಎಲ್ಲ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ತುಂಬ ವೆರೈಟಿ ಇದೆ.
ಹಾಂ ರೀ.
ಮತ್ತು 30-40 ರೂಪಾಯಿದು ಬೇಕಂದ್ರೆ ಅದನ್ನು ಸಿಗತ್ತೆ.
ಏಡಿ ಐಟಮ್ ಬೇಕಂದ್ರೆ ಏಡಿ ಐಟಮ್ ಸಿಗ್ತೈತ್ರಿ ಸರ್.
ಓಕೆ, ಈ ಥರ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಇದರಲ್ಲಿ ಇವ್ರದ್ದು ಇನ್ನೊಂದು ಕಂಡೀಷನ್ ಈ ಥರ ಏನೂ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ನೀವು ಇದರಲ್ಲಿ ಏನಿದೆಲ್ಲ 4 ಪೀಸ್ ಬೇಕಂದ್ರೆ 4 ಪೀಸ್ ಒಯ್ಯಿರಿ, 10 ಪೀಸ್ ಬೇಕಂದ್ರೆ 10 ಪೀಸ್ ಒಯ್ಯಿರಿ. ನಿಮ್ಗೆ ಎಷ್ಟೆಷ್ಟು ಪೀಸ್ ಬೇಕಲ್ಲ ಅಷ್ಟೆಷ್ಟು ಪೀಸ್ ನೀವು ಒಯ್ಬೋದು. ಯಾಕಂದ್ರೆ ಹೋಲ್ಸೇಲ್ದಲ್ಲಿ ಎಲ್ಲ ಕೊಡ್ತಾರೆ, ಬಟ್ ರೇಟ್ ರೀಸನೇಬಲ್ ಇರುತ್ತೆ. ಅದರಲ್ಲಿ ಕಂಡೀಷನ್ ಈ ಥರ ಏನೂ ಇಲ್ಲ, 12 ಪೀಸ್ ಇದೆ 12 ಪೀಸ ಒಯ್ಬೇಕು ಆ ಥರ ಏನೂ ಇರೋ ಥರ ಕಂಡೀಷನ್ ಇರಲ್ಲ. ರೀಸನೇಬಲ್ ಪ್ರೈಸ್ ಹಚ್ಚಿ ಕೊಡ್ತಾರೆ. ಬಂದು ಒಂದು ಸತ ಶಾಪಿಗೆ ವಿಸಿಟ್ ಕೊಡಿ. ಓಕೆ, ನೆಕ್ಸ್ಟ್ ಯಾವ ತೋರಿಸ್ತಾ ಇದ್ದೀರಾ ಸರ್?
ಇವು ನೋಡ್ರಿ, ಏಡಿ ಐಟಮ್ ರೀ ಸರ್.
ಓಕೆ ಸರ್, ಇದು ಯಾವ ಸರ್ ಇದು?
Tops AD tops ಗ್ಯಾರಂಟಿ ಐಟಮ್ ರೀ ಸರ್ ಇದೆಲ್ಲ.
okay, ಎಡಿ ಸ್ಟೋನ್ ಒಳಗೆ ಸರ್ ಇದು. ಹಾಂ ಸರ್, ಇದೆಲ್ಲ ಗ್ಯಾರಂಟಿ ಇರುತ್ತೆ ಸರ್. ಓಕೆ, ಎಷ್ಟು ದಿವಸ ಮಟ್ಟ ಗ್ಯಾರಂಟಿ ಇರುತ್ತೆ ಸರ್ ಇದು ಎಲ್ಲ?
6 ತಿಂಗಳು, 6 ಮಂತ್ ಇರ್ತೈತ್ರಿ ಸರ್.
6 ಮಂತ್ ಗ್ಯಾರಂಟಿ ಐಟಮ್ ಇದು. ಓಕೆ ಸರ್, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
50, 60 ಅವೆಲ್ಲ ಅದಿಂತ್ರ ಸ್ಟಾರ್ಟ್ ಆಕಾವ್ರಿ ಸರ್.
ಓಕೆ ಸರ್, 50-60 ರೂಪಾಯಿದಲ್ಲಿ ಎಲ್ಲ ಐಟಮ್ನ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ನಿಮ್ಗೆ ಎಲ್ಲ ಥರದ್ದು ವೆರೈಟಿ ಇದೆ ಸ್ನೇಹಿತರೆ, ಇದ್ರಾಗ ನೋಡ್ಕೋಬೋದು.
ನಿಮ್ಗೆ ಇದು ನೋಡ್ರಿ ಸರ್, ಇದ್ರಾಗ ಸಣ್ಣ ಬೇಕಂದ್ರೆ ಸಣ್ಣ ಸಿಗ್ತಾವ, ದೊಡ್ಡ ಬೇಕಂದ್ರೆ ದೊಡ್ಡ ಸಿಗ್ತಾವ್ರಿ.
ಹಾಂ ಸರ್.
ಟಾಪ್ಸ್ ಒಳಗೆ ಫುಲ್ ಗ್ಯಾರಂಟಿ ಐಟಮ್ ರೀ ಸರ್ ಇವೆಲ್ಲ.
ಹಾಂ ಸರ್. ಓಕೆ, ಇವೆಲ್ಲ ಗ್ಯಾರಂಟಿ ಐಟಮ್ ಸರ್ ಇದು.
ಏನಾದ್ರು ಇವು ಏನಾರ ಆದ್ರೆ ವಾಪಸ್ ಇರ್ತಾವ್ರಿ ಸರ್.
ಓಕೆ, ಏನಾರು ವಾಪಸ್ ಇರುತ್ತೆ. 6 ತಿಂಗಳ ಮಟ್ಟ ಗ್ಯಾರಂಟಿ ಇರುತ್ತೆ ಸ್ನೇಹಿತರೆ.
ಹಾಂ
ಒಳ್ಳೆ ಕ್ವಾಲಿಟಿದು ಇರುತ್ತೆ. ಈ ಥರ ಎಲ್ಲ ಇಡೀ ಸ್ಟೋನ. ಇದರಲ್ಲಿ ನಿಮ್ಗೆ ಏನಿದೆಲ್ಲ ಈ ಥರ ಎಲ್ಲ ದೊಡ್ಡ ನಿಮಗೆ ಬೇಕಂತ ಹೇಳಿ ಆ ಥರನೂ ಸಿಗುತ್ತೆ.
ಹಾಂ.
ಚಿಕ್ಕದು ಈ ಥರ ಎಲ್ಲ ಬೇಕಂತ ಹೇಳಿ ಆ ಥರನೂ ಇರುತ್ತೆ. ಎಲ್ಲ ಥರದ್ದು ವೆರೈಟಿ ಇವ್ರ ಹತ್ರ ಸಿಗುತ್ತೆ. ಇದ್ರಾಗ ನಿಮ್ಗೆ ಏನಿದೆ ಅಲ್ಲ 50 ರೂಪಾಯಿಲಿಂದ ಸ್ಟಾರ್ಟ್ ಆಗಿ ಇದು ಆರಾಮಾಗಿ ನಿಮಗೆ 70 ರೂಪಾಯಿ 80 ರೂಪಾಯಿ ಮಟ್ಟ ಇವ್ರ ಹತ್ರ ರೇಟ್ ಇದೆ. ಇದಕ್ಕಿಂತ ಮತ್ತೆ ಹೆಚ್ಚಿಗೆ ಬೇಕಾ 100-150 ರೂಪಾಯಿ ಬೇಕಂದ್ರೆ ಅದನ್ನು ಸಿಗುತ್ತೆ. ಇದ್ರಾಗ ನೋಡಿ ಸ್ನೇಹಿತರೆ, ಮತ್ತೆ ಈ ಥರ ಎಲ್ಲ ಹೊಸ ಹೊಸ ಡಿಸೈನ್ ಎಲ್ಲ ಬೇಕಂತ ಹೇಳಿದ್ರೆ ಇದನ್ನು ಎಲ್ಲ ಸಿಗುತ್ತೆ. ಈ ಥರ ನೀವು ಎಲ್ಲ ವ್ಯಾಪಾರ ಮಾಡ್ತೀರಂತ ಹೇಳಿದ್ರೆ ಈ ಶಾಪಿಗೆ ಒಂದ್ಸತ ವಿಸಿಟ್ ಕೊಡ್ರಿ. ಯಾಕಂದ್ರೆ ಎಲ್ಲ ನ್ಯೂ ಕಲೆಕ್ಷನ್ ಇವ್ರ ಹತ್ರ ಸಿಗುತ್ತೆ. ಓಕೆ, ಮುತ್ತಿನ ಜುಮ್ಕೆನ.
ಯಾಕಂದ್ರೆ ಮುತ್ತಿನ ಜುಮ್ಕಿ ಈಗ ದೇವ್ರಿಗೆ ಮತ್ತು ದೇವಿ ಮೂರ್ತಿಗೆ ಕೇಳೇ ಕೇಳ್ತಾರೆ ಸರ್.
ಹಾಂ ಹಾಂ ಸರ್.
ಈ ಥರ ಮ್ಯಾಟ್ ಫಿನಿಶಿಂಗ್ ಜುಮ್ಕಿ ಬೇಕಂದ್ರೆ ಮ್ಯಾಟ್ ಫಿನಿಶಿಂಗ್ ಜುಮ್ಕಿನೂ ಸಿಗ್ತಾವ್ರಿ ಸರ್.
ಓಕೆ, ಮ್ಯಾಟ್ ಫಿನಿಶಿಂಗ್ದಲ್ಲಿ ಸ್ನೇಹಿತರೆ ನೋಡ್ಕೋಬೋದು.
ಬರೀ ಸಿಂಗಲ್ ಪ್ರೆಸ್ಸಿಂಗ್ ಎಡಿ ಟಾಪ್ಸ್ ಥರ ಟಾಪ್ಸು ಸಿಗ್ತೈತ್ರಿ ಸರ್ ನಮ್ಮ ಕಡೆ.
ಹಾಂ ಸರ್. ಓಕೆ, ಸಿಲ್ವರ್ ಬೇಕಂದ್ರೆ ಸಿಲ್ವರ್ ಆಯಿತು, ಗೋಲ್ಡ್ ಪ್ಯಾಟೆಡ್ ಬೇಕಂದ್ರೆ ಗೋಲ್ಡ್ ಆಯಿತು. ಈ ಥರ ಎಲ್ಲ ಮುತ್ತಿನ ಬೇಕಂದ್ರೆ ಮುತ್ತಿನ ಗಿತ್ತಿನ ಎಲ್ಲ ಸಿಗತ್ತೆ ಸರ್.
ಇದು ನೋಡ್ರಿ ಸರ್, ಮೂರ್ತಿಗೆ ಬೇಕಂದ್ರೆ ಮೂರ್ತಿಗೆ ಹಾಕೋದ್ರಿ ಮತ್ತು ಯೂಸ್ ಮಾಡಕ್ಕೂ ಬರ್ತೈತ್ರಿ ಸರ್.
ಹಾಂ ಸರ್.
ಏನಾರ ಆದ್ರೆ ಇವು ವಾಪಸ್ ಇರ್ತಾವೆ, ಗ್ಯಾರಂಟಿ ಐಟಮ್ ರೀ ಸರ್.
ಓಕೆ, ಗ್ಯಾರಂಟಿ ಐಟಮ್ ಒಳಗೆ ಬರುತ್ತೆ ಸರ್ ಇದು ಎಲ್ಲ.
ಈ ಥರ ಎಡಿ ಐಟಮು ಐತ್ರಿ ಸರ್.
ಹಾಂ ಸರ್. ಓಕೆ
ಇವೆಲ್ಲ 6 ಮಂತ್ ಗ್ಯಾರಂಟಿ, ಏನಾರ ಆದ್ರೆ ವಾಪಸ್ ಇರ್ತಾವ್ರಿ ಸರ್.
ಓಕೆ, ಜುಮ್ಕಾ ಒಳಗೂ ಏಡಿ ಸ್ಟೋನ್ ಸಿಗುತ್ತೆ ಸರ್ ನಿಮ್ಮ ಹತ್ರ.
ಎಲ್ಲ ಸಿಗ್ತಾವ್ರಿ ಸರ್.
ಓಕೆ ಓಕೆ ಸರ್.
ಇನ್ನು ಭಾಳ ಕಲೆಕ್ಷನ್ ಐತಿ ನೋಡ್ರಿ ಸರ್. ಏನಾರ ಬೇಕಂದ್ರೆ ಮ್ಯಾಟ್ ಫಿನಿಶಿಂಗ್ ಹಂಗೆ ನೋಡಿ ಭಾಳ.
ಹಾಂ ಸರ್. ಓಕೆ ಸ್ನೇಹಿತರೆ, ಕಲೆಕ್ಷನ್ ಇಲ್ಲೇ ನೋಡ್ಕೋಬೋದು, ಇಷ್ಟೆಲ್ಲ ಇದೆ. ಇಷ್ಟು ಇದು ಅಷ್ಟಲ್ಲ ಸ್ನೇಹಿತರೆ, ಇದರಲ್ಲಿ ನಿಮ್ಗೆ ಏನಿದೆಲ್ಲ ಸಣ್ಣ ಈ ಥರ ಎಲ್ಲ ಜುಮ್ಕಾ ಬೇಕಂದ್ರೆ ಆ ಥರನೂ ಸಿಗತ್ತೆ. ಈ ಥರ ಮತ್ತು ನಿಮಗೆ ನೋಡ್ರಿ ಇಲ್ಲೇ ದೊಡ್ಡ ಈ ಥರ ಎಲ್ಲ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ. ತುಂಬ ವೆರೈಟಿ ಇದೆ. ಅದೇ ಥರ ಇಲ್ಲೇನೂ ಇದೆ ಸ್ನೇಹಿತರೆ, ಎಲ್ಲ ಕಲೆಕ್ಷನ್ ನೋಡ್ಕೋಬೋದು. ಇಷ್ಟೆಲ್ಲ ವೆರೈಟಿ ಇದೆ ಸ್ನೇಹಿತರೆ.
ಅಷ್ಟು ನಾವು ಒಂದು ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ. ಬಂದು ಶಾಪಿಗೆ ಒಂದು ಸತ ವಿಸಿಟ್ ಕೊಡ್ರಿ. ವಿಸಿಟ್ ಕೊಟ್ಟಂದ್ರೆ ನೀವು ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು.
ಇದು ನೋಡ್ರಿ ಸರ್, ಈ ಸ್ಕೂಲ್ ಹುಡುಗರು ಸಿಂಗಲ್ ಸ್ಟೋನ್ ಕೇಳ್ತಿರ್ತಾರೆ ಮತ್ತು ದೊಡ್ಡವ್ರು ಕೇಳ್ತಿರ್ತಾರೆ.
ಹಾಂ ಸರ್. ಓಕೆ, ಸಿಂಗಲ್ ಸ್ಟೋನ್ ಎಲ್ಲ ಸರ್ ಇದು.
ಇದ್ರಾಗ ಫುಲ್ ವೆರೈಟಿ ಅದಾವ್ರಿ ಸರ್. ಕಲರ್ ಒಳಗೆ ಫುಲ್ ಸಿಗ್ತಾವ್ರಿ.
ಹಾಂ ಸರ್.
ಇದ್ರಾಗ 35ರಿಂದ ಸ್ಟಾರ್ಟ್ ಅದಾವ್ರಿ ಸರ್.
ಓಕೆ, 30 ರೂಪಾಯಿಲಿಂದ ಸ್ಟಾರ್ಟ್, 35 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದರಲ್ಲಿ.
ಗ್ಯಾರಂಟಿ ಐಟಮ್ ರೀ ಸರ್ ಇವೆಲ್ಲ.
ಗ್ಯಾರಂಟಿ ಐಟಮ್ ಇರುತ್ತೆ. ಓಕೆ ಓಕೆ, ಮತ್ತು ಇದ್ರಾಗ ನಮಗೆ ಕಮ್ಮಿ ರೇಟಿಂದ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್?
ಕಡಿಮೆ ರೇಟಿಂದ ಎಲ್ಲ ಸಿಗ್ತಾವ್ರಿ ಸರ್.
ಸಿಗ್ತಾವೆ. ಓಕೆ ಓಕೆ ಸರ್. ಸ್ನೇಹಿತರೆ, ಇದರಲ್ಲಿ ಎಲ್ಲ ನಿಮಗೆ ಸಿಂಗಲ್ ಸ್ಟೋನ್ ಟಾಪ್ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಇದೆ, ಎಲ್ಲ ನೋಡ್ಕೋಬೋದು. ಇದರಲ್ಲಿ ಎಲ್ಲ ಥರದ್ದು ವೆರೈಟಿ ಇದೆ. ಒಂದು ಸತ ಬಂದು ಶಾಪಿಗೆ ವಿಸಿಟ್ ಕೊಡ್ರಿ.
ಸರ ಗ್ಯಾರಂಟಿ ಐಟಮ್ ಕೇಳ್ತಿರ್ತಾರೆ ಸರ್ ಮಂಗಳಸೂತ್ರ ಒಳಗೆ ಅಂದ್ರೆ.
ಹಾಂ, ಓಕೆ
ನೋಡ್ರಿ ಸರ್, ಚಪ್ಲಾರ ಗುಂಡಿನ ಸರ, ಇದು ಮಂಗಳಸೂತ್ರ ಗ್ಯಾರಂಟಿ ಇದೆ ಸರ್.
ಓಕೆ ಸರ್, ಎಲ್ಲ ಮಂಗಲಸೂತ್ರ ಗ್ಯಾರಂಟಿ ಸಿಗತ್ತೆ ಸರ್ ಇದು. ಓಕೆ
ಹೊಟ್ಟಿದ್ ಬೇಕಂದ್ರೆ ಇದೆಲ್ಲ ಗ್ಯಾರಂಟಿ ಐಟಮ್ ರೀ ಸರ್.
ಓಕೆ, ಇದು ಎಲ್ಲ ಗ್ಯಾರಂಟಿ, ಶಾರ್ಟ್ ಲಾಂಗ್ ಎಲ್ಲ ಸಿಗತ್ತೆ ಸರ್.
ಶಾರ್ಟ್ ಲಾಂಗ್ ಎಲ್ಲ ಸ್ಟಾಕ್ ಎಲ್ಲ ಸಿಗ್ತಾವ್ರಿ.
ಓಕೆ ಓಕೆ, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
300, 250ರಿಂದ 150ದಿಂದ ಸ್ಟಾರ್ಟ್ ಐತಿ.
150ಲಿಂದ ಸ್ಟಾರ್ಟ್ ಇದೆ ಸರ್. ಓಕೆ, ಗ್ಯಾರಂಟಿ ಒಳಗೆ ಸರ್.
ಹಾಂ ಸರ್, ಗ್ಯಾರಂಟಿ ಒಳಗೆ
ಓಕೆ, ಮತ್ತು ಅದೇ ಥರ ನಮಗೆ ಸಾದಾ ಅದು 30 ರೂಪಾಯಿ 40 ರೂಪಾಯಿ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಅದು ಸಿಗ್ತೈತ್ರಿ ಸರ್.
Okay okay sir.
ಈ ಥರ ನೋಡ್ರಿ ಸರ್, ಚೈನ್ ಎಲ್ಲ ಕಡಿಮೆ ರೇಟಿಂದ 15, 20, 25 ರೂಪಾಯಿದಿಂತ್ರ ಸ್ಟಾರ್ಟ್ ಅದಾವ್ರಿ ಸರ್ ನಮ್ಮ ಕಡೆ.
ಓಕೆ, ಇದು ಎಲ್ಲ ಇದು ಗ್ಯಾರಂಟಿ ಇರುತ್ತೆ ಏನಿಲ್ಲ ಸರ್ ಇದ್ರಾಗ?
ಗ್ಯಾರಂಟಿ ಇರಂಗಿಲ್ಲ ರೀ ಸರ್.
ಇದು ಗ್ಯಾರಂಟಿ ಅಲ್ಲ ಸರ್, ಯಾಕಂದ್ರೆ ಸಾದಾ ಚೈನ್ ಇದು.
ಸಾದಾ ಚೈನ್
ಓಕೆ ಓಕೆ, ಮತ್ತು ಇದರ ಗ್ಯಾರಂಟಿ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್?
ಹಾಂ, ಅದನ್ನು ಸಿಗ್ತಾವ್ರಿ sir. Guarantee short long gents chain, ladies chain ಎಲ್ಲ ಸಿಗ್ತಾವ್ರಿ ಸರ್ ಇದ್ರಾಗ.
ಹಾಂ, ಓಕೆ ಓಕೆ, ಅದು ಸ್ವಲ್ಪ ತೋರಿಸ್ಬಿಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ಇದು ನೋಡ್ರಿ ಸರ್, ಇವೆಲ್ಲ ಗ್ಯಾರಂಟಿ ಐಟಮ್ ರೀ ಸರ್. ಚೈನ್ ಒಳಗೆ ಕೇಳಿದ್ರಲ್ಲ ಗ್ಯಾರಂಟಿ ಚೈನ್ ಬೇಕಂತ, ಗ್ಯಾರಂಟಿ ಚೈನ್ ರೀ ಸರ್ ಇವೆಲ್ಲ.
ಓಕೆ ಸರ್. ಓಕೆ, ಇದೆಲ್ಲ ಗ್ಯಾರಂಟಿ ಇರುತ್ತೆ ಸ್ನೇಹಿತರೆ. ಗ್ಯಾರಂಟಿದಲ್ಲಿ ನಿಮ್ಗೆ ಎಲ್ಲ ಥರದ್ದು ವೆರೈಟಿ ಇದೆ, ನೋಡ್ಕೋಬೋದು. ನಿಮಗೆ ತಿಳು ದಪ್ಪ ಯಾವ ಥರ ಬೇಕಲ್ಲ ಆ ಥರ ಎಲ್ಲ ದಿನಗ ದಪ್ಪ ಮತ್ತು ಇದ್ರಾಗ ಡಿಸೈನ್ ಗಿಸೈನ್ ಇದ್ದಿದೆ ಈ ಥರ ಎಲ್ಲ ನೋಡ್ಕೋಬೋದು. ಆ ಥರ ಎಲ್ಲ ಡಿಸೈನ್ ಬೇಕಂದ್ರೆ ಆ ಥರನೂ ಸಿಗುತ್ತೆ. ಗ್ಯಾರಂಟಿದಲ್ಲಿ ಎಲ್ಲ ಥರದ್ದು ಅವೈಲೇಬಲ್ ಇದೆ ಈ ಶಾಪ್ದಲ್ಲಿ. ಶಾಪಿಗೆ ಒಂದು ಸತ ಬಂದು ವಿಸಿಟ್ ಕೊಡ್ರಿ. ಮತ್ತು ಇದರಲ್ಲಿ ನಮಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಇನ್ನೂ ಡಿಸೈನ್ ಸಿಗತ್ತೆ ಸರ್.
ಭಾಳ ಸಿಗ್ತಾವ್ರಿ ಸರ್ ನಮ್ಮ ಕಡೆ.
ಹಾಂ
ಒಂದ್ಸಲ ನಮ್ಮ ಶಾಪಿಗೆ ವಿಸಿಟ್ ಮಾಡಿರಿ.
ಹಾಂ,
ಇವಾಗ ಎಲ್ಲ ಕಲೆಕ್ಷನ್ ಇದ್ರಾಗ ಚೈನ್ ಒಳಗೆ ಫುಲ್ ವೆರೈಟಿ ಅದಾವ್ರಿ ಸರ್.
ಓಕೆ, ಇದು ಎಲ್ಲ ಚೈನ್ ಕಲೆಕ್ಷನ್ ಸ್ನೇಹಿತರೆ ನೋಡ್ಕೋಬೋದು. ಇಷ್ಟೆಲ್ಲ ನಿಮಗೆ ವೆರೈಟಿ ಇದೆ ಚೈನ್ ಒಳಗೆ.
ಟಾಪ್ಸ್ ಒಳಗೂ ತೋರಿಸಿದ್ವಲ್ರಿ ಸರ್, ಟಾಪ್ಸ್ ಒಳಗೂ ಭಾಳ ಕಲೆಕ್ಷನ್ ಅದಾವ್ರಿ.
ಹಾಂ, ಓಕೆ, ಇದು ಎಲ್ಲ ಟಾಪ್ಸ್ ಇಯರಿಂಗ್ಸ್ ಎಲ್ಲ ಕಲೆಕ್ಷನ್ ಸ್ನೇಹಿತರೆ ಇದು. ಓಕೆ, ಹಾಂ, ಓಕೆ ಸರ್, ಈಗ ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀರಾ ಸರ್?
ಜುಮ್ಕಿ ಗಿಮ್ಕಿ ಎಲ್ಲ ಸಿಗ್ತಾವ್ರಿ ಸರ್ ಇದ್ರಾಗ. ಈ ಬ್ರಾಸ್ಲೆಟ್ ರೀ sir, ladies bracelet.
okay Okay, bracelet ಸಿಗತ್ತೆ ಸರ್.
ಬ್ರಾಸ್ಲೆಟ್ ಒಳಗೆ ಕಲೆಕ್ಷನ್ ಸಿಂಗಲ್ ಮಾರ್ಬೋದ್ರಿ, ಡಬಲ್ ಮಾರ್ಬೋದ್ರಿ ಸರ್ ಇದ್ರಾಗ.
ಹಾಂ ಸರ್. ಓಕೆ, ಸಿಂಗಲ್ ಬೇಕಂದ್ರೆ ಸಿಂಗಲ್ ಮಾರ್ಬೋದು, ಡಬಲ್ ಬೇಕಂದ್ರೆ ಡಬಲ್, ಎರಡು ಕೈ ಇದು ಬೇಕಂದ್ರೆ ಆ ಥರನೂ ಇದೆ.
ಹಾಂ ರೀ.
ನಿಮಗೆ ಸಿಂಗಲ್ ಒಂದೇ ಕೈದು ಕೇಳಿದಂದ್ರೆ ಆ ಥರನೂ ಸೇಲ್ ಮಾಡ್ಬೋದು ನೀವು.
ಇದ್ರಾಗ ವಂಕಿ ಬೇಕಂದ್ರೆ ವಂಕಿ ಉಂಗುರ ಭಾಳ ಕೇಳ್ತಿರ್ತಾರೆ ರೀ ಮದ್ವೆ ಒಳಗೆ ಗೋಲ್ಡ್ ಪ್ಯಾಟರ್ನ್ ಒಳಗೆ ವಂಕಿ ಉಂಗುರ ಸರ್ ಇವೆಲ್ಲ.
ಹಾಂ ಸರ್. ಓಕೆ ಸರ್. ಓಕೆ, ಇದು ಎಲ್ಲ ಉಂಗುರ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಎಲ್ಲ ಉಂಗುರ ನಿಮಗೆ ಬೇಕಂತ ಹೇಳಿ ಸ್ನೇಹಿತರೆ, ಉಂಗುರದಲ್ಲಿ ಎಲ್ಲ ಥರದ್ದು ವೆರೈಟಿ ಇದೆ ಇವ್ರ ಹತ್ರ.
ಗ್ಯಾರಂಟಿ ಉಂಗುರ ಇದ್ರೊಳಗೆ ಇನ್ನೊಂದು ಅದ ಸರ್, ಅದು ತೋರಿಸ್ತೀನಿ ನೋಡ್ರಿ ಸರ್.
ಹಾಂ ಸರ್. ಓಕೆ, ತೋರಿಸ್ಕೊಡಿ ಸರ್.
ಸಿಂಗಲ್ ಸ್ಟೋನ್ ಆಗಲೇ ವಂಕಿ ನೋಡಿದ್ರಿ ಸರ್, ಇದು ನಯಾ ಪಸದ್ ಸರ್, ಒಟ್ಟ ಕಲರ್ ಹೋಗಂಗಿಲ್ಲ.
ಹಾಂ ಸರ್.
ಇದು ಲೇಡೀಸ್ಗೆ ಬಂಗಾರದ ಉಂಗುರ ಬೇಕಂತಿರ್ತಾರ, ಇದು ಸರ್ ಜೆಂಟ್ಸಿಗೆ ಸಿಂಗಲ್ ಸ್ಟೋನ್ ಬೇಕಂತಿರ್ತಾರೆ ಸರ್.
ಓಕೆ. ಹಾಂ ಸರ್. Okay sir.
Single stone ಒಳಗೆ ಫುಲ್ ಕಲೆಕ್ಷನ್ ಐತ್ರಿ. ಇನ್ನೂ ಬೇಕಂದ್ರೆ ಸಿಗ್ತಾವ್ರಿ ಸರ್ ಇದ್ರಾಗ.
ಓಕೆ, ಇದರಾಗ ಎಲ್ಲ ಥರದ್ದು ವೆರೈಟಿ ಇದೆ ಸ್ನೇಹಿತರೆ, ಇಲ್ಲೇ ನೋಡ್ಕೋಬೋದು. ಉಂಗುರದಲ್ಲಿ ಎಲ್ಲ ಬೇರೆ ಬೇರೆ ಡಿಸೈನ್ ಇದಾವೆ, ಇಲ್ಲೇನು ಎಲ್ಲ ಅದಾವೆ. ಇದರಲ್ಲಿ ನಿಮಗೆ ತುಂಬ ಕಲೆಕ್ಷನ್ ಇದೆ ಇವ್ರ ಹತ್ರ. ಈ ಥರ ಎಲ್ಲ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿರಿ. ಯಾಕಂದ್ರೆ ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಬಂದು ನೀವು ಶಾಪಿಗೆ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ಕಲೆಕ್ಷನ್ನ ನೋಡ್ಕೋಬೋದು. ಆಲ್ರೆಡಿ ಕಸ್ಟಮರು ಅಂಗಡಿಯಲ್ಲಿ ಬರ್ತಾ ಇದ್ದಾರೆ, ಬಂದು ಒಂದು ಸತ ನೀವು ವಿಸಿಟ್ ಕೊಡ್ರಿ.
ಈಗ ನೋಡ್ರಿ ಸರ್, ನತ್ ಕೇಳ್ತಿರ್ತಾರ್ರಿ. ಈಗ ದೇವ್ರಿಗೆ ನತ್ ಮತ್ತು ಪ್ರೆಸ್ಸಿಂಗ್ ನತ್, ಫ್ಯಾನ್ಸಿ ನತ್ ಎಲ್ಲ ಸಿಗ್ತಾವ್ರಿ ಸರ್ ಇದ್ರಾಗ.
ಹಾಂ ಸರ್. ಹಾಂ ಸರ್. ಓಕೆ, ನತ್ ಒಳಗೂ ನಿಮ್ಮ ಕಡೆ ಎಲ್ಲ ಸಿಗತ್ತೆ ಸರ್.
ಹಾಂ ಸರ್.
ಓಕೆ, ಎಲ್ಲ ಥರದ್ದು ಕಲೆಕ್ಷನ್ ಇದೆ ಸ್ನೇಹಿತರೆ. ನತ್ ಒಳಗೆ ನಿಮಗೆ ಯಾವ ಥರ ಬೇಕಲ್ಲ ಆ ಥರ. ಯಾಕಂದರೆ ಇದರಲ್ಲಿನೂ ತುಂಬ ವೆರೈಟಿ ಇದೆ. ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಬಂದು ಶಾಪಿಗೆ ಒಂದು ಸತ ವಿಸಿಟ್ ಕೊಡ್ರಿ. ಹಾಂ ಸರ್.
ಇದು ಮುಷ್ಟಿಗಂಟ ಅಂತಾರ್ರಿ ಸರ್.
ಹಾಂ ಸರ್.
ಇದು ಹವಳದ್ರೊಳಗ ಫುಲ್ ವೆರೈಟಿ ಅದಾವ್ರಿ ಸರ್.
ಹಾಂ ಸರ್.
ಅವಲಕ್ಕಿ ಸರ ಗ್ಯಾರಂಟಿ ಐಟಮ್ ರೀ ಸರ್ ಇವೆಲ್ಲ.
ಓಕೆ, ಇದ್ರಾಗೂ ಎಲ್ಲ ಥರದ್ದು ವೆರೈಟಿ ಸಿಗತ್ತೆ ಸರ್.
ಹಾಂ
ಡಿಸೈನ್ ಗಿಸೈನ್ ಮತ್ತು ನಮಗೆ ಬೇರೆದು ಬೇಕು, ಕಲರ್ ಬೇಕು ಅಂತ ಹೇಳಿದ್ರೆ ಎಲ್ಲ ಥರದ್ದು ಸಿಗತ್ತೆ ಸರ್.
ಹಾಂ ಸರ್.
Okay sir.
ಇವು ನೋಡ್ರಿ ಸರ್, ಗುಮ್ಟಿ ಟಾಪ್ಸ್ ಅಂತಾರ್ರಿ. ಗೋಲ್ಡ್ ಟೈಪ್ ರೀ ಸರ್ ಇವೆಲ್ಲ ಗೋಲ್ಡ್ ಐಟಮ್ ತರ.
ಹಾಂ ಸರ್.
ಮತ್ತೆ ರಿಂಗ್ ಬೇಕಂದ್ರೆ ರಿಂಗು ಸಿಗ್ತಾವ ನೋಡ್ರಿ ಸರ್ ಇವೆಲ್ಲ.
ಓಕೆ, ರಿಂಗ್ ಬೇಕಂದ್ರೆ ರಿಂಗ್ ಸಿಗತ್ತೆ. ಈ ಥರ ಎಲ್ಲ ನಿಮಗೆ ಗೊಮಟೆ ಟಾಪ್ ಮತ್ತು ಇದರಲ್ಲಿ ಇಯರಿಂಗ್ಸ್ದಲ್ಲಿನೂ ಎಲ್ಲ ಥರದ್ದು ಇವ್ರ ಹತ್ರ ವೆರೈಟಿ ಇದೆ ಸ್ನೇಹಿತರೆ. ಬಂದು ಒಂದು ಸತ ಶಾಪಿಗೆ ವಿಸಿಟ್ ಕೊಡಿ. ಯಾಕಂದ್ರೆ ಅಷ್ಟು ನಾವು ಕಲೆಕ್ಷನ್ನ ತೋರಿಸ್ತಾ ಇದ್ದೀವಿ, ಇನ್ನೂ ತುಂಬ ಇದೆ, ಅದನ್ನು ಸ್ವಲ್ಪ ಎಲ್ಲ ನೋಡ್ಕೊಳ್ಳೋಣ.
ಇದು ಮದ್ವಿ ಸೀಸನ್ ಒಳಗೆ ಸೆಟ್ ಕೇಳ್ತಿರ್ತಾರ್ರಿ ಸರ್. ಇವ 600ರಿಂದ ಸ್ಟಾರ್ಟ್ ಅದಾವ್ರಿ ಸರ್.
ಹಾಂ ಸರ್. ಓಕೆ.
ಇದ್ರಾಗ ಅವೈಲೇಬಲ್ ಫುಲ್ ವೆರೈಟಿ ಅದಾವ್ರಿ ಸರ್.
ಹಾಂ ಸರ್.
ಒಂದ್ಸಲ ನಮ್ಮ ಶಾಪಿಗೆ ಬಂದ್ರೆ ಅಂದ್ರೆ ಎಲ್ಲ ಸಿಗ್ತಾವ್ರಿ ಸರ್. ಇದ್ರೊಳಗೆ ಬಂದ್ ಒಂದ್ಸಲ ವಿಸಿಟ್ ಮಾಡ್ರಿ.
ಓಕೆ, ಇದ್ರಾಗೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ನಿಮ್ಗೆ ಏನಿದೆ ಅಲ್ಲ ಇದರಲ್ಲಿ ಏನಿದೆಲ್ಲ ಎಲ್ಲ ಥರದ್ದು ಸೆಟ್ ಅವೈಲೇಬಲ್ ಇರುತ್ತೆ, ಎಲ್ಲ ಥರದ್ದು ಕಲೆಕ್ಷನ್ ಇರುತ್ತೆ. ಯಾಕಂದ್ರೆ ಅಷ್ಟು ತೋರಿಸ್ಬೇಕಂತ ಆಗಲ್ಲ. 30-40 ಪೀಸ್ ನಿಮ್ಗೆ ಏನಿದೆ ಅಲ್ಲ ಇದರಲ್ಲಿ ಎನಿ ಟೈಮ್ ಇಷ್ಟಾಗಿರುತ್ತೆ.
ನಡಪಟ್ಟಿನೂ ಸಿಗ್ತೈತ್ರಿ ಸರ್. ಇದ್ರ ಎರಡು ನಕ್ಲೆಸ್, ಜುಮ್ಕಿ, ಬೆತಲ್ ಮಣಿ ಇವೆಲ್ಲ ಸೆಟ್ ಇರ್ತೈತ್ರಿ ಸರ್.
ಹಾಂ ಸರ್. ಓಕೆ, ಎಲ್ಲ ಟೋಟಲ್ ಸೆಟ್ ಇರುತ್ತೆ ಸರ್ ಇದು. ಓಕೆ ಓಕೆ, ಇದು ಎಲ್ಲ ಮದುಮಗಳಿಗೆ ಮದುವೆಯಲ್ಲಿ ಯೂಸ್ ಮಾಡೋದು ಆ ಥರ ಸೆಟ್ ಸ್ನೇಹಿತರೆ.
ಹಾಂ,
ಇದರಲ್ಲಿ ನಿಮಗೆ ವೆರೈಟಿ ತುಂಬ ಇದೆ, ಬಂದು ಒಂದು ಸತ ವಿಸಿಟ್ ಕೊಡ್ರಿ, ಎಲ್ಲ ಕಲೆಕ್ಷನ್ ನೀವು ನೋಡ್ಕೋಬೋದು. ಹಾಂ ಸರ್.
ಈ ತರ ಏಡಿ ಸಿಂಗಲ್ ಸ್ಟೋನ್ ನೆಕ್ಲೆಸ್ ಬೇಕಂದ್ರೆ ನೆಕ್ಲೆಸ್ ಸಿಗ್ತಾವ್ರಿ ಸರ್. ಇದ್ರಾಗ ಫುಲ್ ವೆರೈಟಿ ಅದ ನೋಡ್ರಿ ಸರ್.
ಹಾಂ ಸರ್.
ಕಲರ್ ಎಲ್ಲ ಸಿಗ್ತಾವ. Red, green, white, pink colour ಸಿಗ್ತಾವ್ರಿ sir.
okay okay, ಎಲ್ಲ ಥರದ್ದು ಅವೈಲೇಬಲ್ ಇರುತ್ತೆ ಸ್ನೇಹಿತರೆ. ಇದರಲ್ಲಿ ಎಲ್ಲ ನೋಡ್ಕೋಬೋದು. ಎಡಿ ಸ್ಟೋನ್ದಲ್ಲಿ ನಿಮ್ಗೆ ಈ ಥರ ಎಲ್ಲ ಸಿಂಗಲ್ ಸ್ಟೋನ್ ಸರ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಆ ಥರನೂ ಇದೆ.
ಈ ತರ ಕ್ರಿಸ್ಟಲ್ ಸರ ಬೇಕಂದ್ರೆ ಕ್ರಿಸ್ಟಲ್ ಸರನು ಸಿಗ್ತಾವ್ರಿ ಸರ್.
ಹಾಂ ಸರ್. ಓಕೆ, ಕ್ರಿಸ್ಟಲ್ ಎಲ್ಲ ಸರ ಗಿರ ಬೇಕಂತ ಹೇಳಿ ಸ್ನೇಹಿತರೆ ನಿಮ್ಗೆ ಅದನ್ನು ಸಿಗತ್ತೆ. ಇವ್ರ ಹತ್ರ ಎಲ್ಲ ಥರದ್ದು ವೆರೈಟಿ ಇದೆ. ಇದ್ರಾಗ ಮತ್ತೆ ಕಲರ್ ಡಿಸೈನ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಈ ತರ ನೋಡ್ರಿ ಸರ್, ಪ್ಲೇನ್ ಎಲ್ಲ ಸಿಗ್ತಾವ್ರಿ ಸರ್. ಗೋಲ್ಡ್ ಪ್ಯಾಟರ್ನ್ ರೀ ಸರ್ ಇವೆಲ್ಲ.
ಹಾಂ ಸರ್.
ಮ್ಯಾಟ್ ಫಿನಿಶಿಂಗ್ ಬೇಕಂದ್ರೆ ಮ್ಯಾಟ್ ಫಿನಿಶಿಂಗ್.
ಓಕೆ
ಇದು ಎಡಿ ಸ್ಟೋನ್ ಇನ್ ಬೇಕಂದ್ರೆ ಎಡಿ ಸ್ಟೋನ್ ಇನ್ ಸಿಗ್ತಾವ್ರಿ ಸರ್.
ಓಕೆ, ಎಡಿ ಸ್ಟೋನ್ದಲ್ಲಿನೂ ಎಲ್ಲ ಥರದ್ದು ವೆರೈಟಿ ಇದೆ ಸ್ನೇಹಿತರೆ, ಎಲ್ಲ ನೋಡ್ಕೋಬೋದು.
ಎಲ್ಲ ಇಷ್ಟೊಂದಲ್ಲಿ ನಿಮಗೆ ಬೇಕಂತ ಹೇಳಿದ್ರೆ ಅದೇ ಥರ ಇಲ್ಲೇನೂ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಇಲ್ಲೇ ಮೇಲೆ ಸರಾದಲ್ಲಿ ನಿಮ್ಗೆ ಎಲ್ಲ ಥರದ್ದು ವೆರೈಟಿ ಇದೆ. ಇವ್ರ ಹತ್ರ ಯಾವುದು ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ವೆರೈಟಿ ಇಟ್ಟಿದ್ದಾರೆ. ಬಂದು ಶಾಪಿಗೆ ಒಂದು ಸತ ವಿಸಿಟ್ ಕೊಡ್ರಿ. ಇದು ಏನು ಸರ್ ಇದು?
ಇದು ಮಾಟಿಲ್ರಿ ಸರ್, ಕಿವಿ ಎಳೆ ಅಂತಾರ್ರಿ ಸರ್.
ಹಾಂ ಸರ್. ಓಕೆ.
ಇದ್ರಾಗಂದ್ರ ಫುಲ್ ಕಲೆಕ್ಷನ್ ಅದಾವ್ರಿ ಸರ್.
ಹಾಂ ಸರ್.
ದ್ರಾಕ್ಷಿ ಬಳಿನೂ ಸಿಗ್ತಾವ್ರಿ, ಈ ತರ ಪಟ್ಟಿ ಬೇಕಂದ್ರ ಪಟ್ಟಿನೂ ಸಿಗ್ತಾವ್ರಿ ಸರ್.
ಓಕೆ ಓಕೆ, ಈ ಥರ ಎಲ್ಲ ನಿಮಗೆ ದ್ರಾಕ್ಷಿ ಬಳಿ ಬೇಕಂತ ಹೇಳಿದ್ರೆ ಇದೇನು ಮಾಟೀಲು.
ಮಾಟಿಲ್ರಿ ಸರ್ ಇವು.
ಓಕೆ ಓಕೆ ಸರ್, ಈ ಥರ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಆ ಥರ ನಿಮ್ಗೆ ಎಲ್ಲ ಥರದ್ದು ಕಲೆಕ್ಷನ್ ಇದೆ. ನೀವು ಯಾವ ಥರ ಸೇಲ್ ಮಾಡ್ತೀರಲ್ಲ ಆ ಥರ ಎಲ್ಲ ಇವ್ರ ಹತ್ರ ಶಾಪ್ದಲ್ಲಿ ಕಲೆಕ್ಷನ್ ಇದೆ.
20 ರೂಪಾಯಿ 25 ರೂಪಾಯಿ ಇವೆಲ್ಲ ಗ್ಯಾರಂಟಿ ಐಟಮ್ ರೀ ಸರ್.
ಓಕೆ, 20-25 ರೂಪಾಯಿ ಗ್ಯಾರಂಟಿ ಐಟಮ್ ಸಿಗುತ್ತೆ ಸರ್ ಇದು.
ಹಾಂ ರೀ ಸರ್.
ಓಕೆ ಓಕೆ ಸರ್.
ಜಡಿ ಬಿಲ್ಲ ಬೇಕಂದ್ರೆ ಜಡಿ ಬಿಲ್ಲ ಸಿಗ್ತಾವ್ರಿ ಸರ್.
ಹಾಂ ಸರ್.
ಇದು ಮದ್ವಿ ಒಳಗೆ ಹಿಂದ್ ಹಾಕ್ತಾರಲ್ರಿ ಸರ್, ಆ ಐಟಮ್ ರೀ ಸರ್.
ಓಕೆ
ಎರಡು ಬಿಲ್ಲ ಬೇಕಂದ್ರೆ ಎರಡು ಬಿಲ್ಲ ಅದಾವ್ರಿ ಸರ್.
ಓಕೆ
ಮೂರದ್ದು ಬೇಕಂದ್ರೆ ಮೂರದ್ದು ಐತಿ.
ಓಕೆ, ಇದರಲ್ಲಿ ನಮಗೆ ಹಾಫ್ ಶರ್ಟ್ ಬೇಕಂದ್ರೆ ಅದನ್ನು ಸಿಗತ್ತೆ, ಫುಲ್ ಶರ್ಟ್ ಬೇಕಂತ ಹೇಳಿ ಅದನ್ನು ಸಿಗತ್ತೆ ಸರ್.
ಎರಡು. ಹಾಂ, ಫುಲ್ ಅಂದ್ರೆ ಜಡಿ ಬಿಲ್ಲ ರೀ ಸರ್ ಇದ್ರೊಳಗ್ರಿ. ಇದು ಒಂದ್ ಇದು ಹಿಂದ್ ಹಾಕೋದಂತಾರಲ್ರಿ ಸರ್, ಆ ಐಟಮ್ ರೀ ಸರ್ ಇದು.
ಓಕೆ ಓಕೆ ಸರ್. ಹಾಂ ಸರ್. ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ. ಈ ಥರ ನಿಮಗೆ ಜಡಿ ಬಿಲ್ಲ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಇದರಲ್ಲಿ ನಿಮ್ಗೆ ಕಲರ್ ಡಿಸೈನ್ ಎಲ್ಲ ಥರದ್ದು ಅವೈಲೇಬಲ್ ಇರುತ್ತೆ.
ಕಲೆಕ್ಷನ್ ಇದು ವಂಕಿ ರೀ ಸರ್, ಬಾಜು ಬಂದ್ ಅಂತಾರ್ರಿ ಇದಕ್ಕ ವಂಕಿ ಸರ್.
ಓಕೆ.
ಇದ್ರಾಗ ಕಲೆಕ್ಷನ್ ನೋಡ್ಬೋದು.
ಹಾಂ ಸರ್. ಹಾಂ ಸರ್. ಓಕೆ, ಇದು ಎಲ್ಲ ನಿಮಗೆ ಇಮಿಟೇಷನ್ ಜ್ಯುವೆಲ್ರಿ ಒಳಗೆ ನಿಮಗೆ ಏನೇನು ಬೇಕಲ್ಲ ಆ ಥರ ಎಲ್ಲ ಕಲೆಕ್ಷನ್ ಇಟ್ಟಿದ್ದಾರೆ. ಗ್ಯಾರಂಟಿ ಐಟಮ್ದಲ್ಲಿ ತುಂಬ ವೆರೈಟಿ ಇದೆ ಇವ್ರ ಹತ್ರ, ಬಂದು ವಿಸಿಟ್ ಕೊಡ್ರಿ.
ಮದ್ವಿದ ಎಲ್ಲ ಕಲೆಕ್ಷನ್ ಕೇಳ್ತಿರ್ತಾರೆ ಸರ್.
ಹಾಂ.
ಇದು ವಂಕಿ ಕೇಳ್ತಿರ್ತಾರೆ, ಜಡಿ ಬೆಲ್ಲನೂ ಕೇಳ್ತಿರ್ತಾರೆ. ಮದ್ವಿ ಸೆಟ್ ವಿಡಿಯೋ ಒಳಗೆ ತೋರಿಸ್ಕೊತೀವ್ರಿ ಸರ್. ನೋಡ್ರಿ ಸರ್, ಈ ತರ ತಲೆಗೆ ಹಾಕೊಂಡೋದ್ರಿ ಟೀಕಾ ಅಂತಾರ್ರಿ ಸರ್.
ಓಕೆ.
ಇದ್ರೊಳಗಂದ್ರೂ ಕಲೆಕ್ಷನ್ ಭಾಳ ಅದಾವ್ರಿ ಸರ್.
ಹಾಂ ಸರ್. ಓಕೆ, ಇದ್ರಾಗ ತುಂಬ ವೆರೈಟಿ ಇದೆ ಸ್ನೇಹಿತರೆ. ನಿಮ್ಗೆ ಯಾವ ಥರ ಬೇಕು ಆ ಥರ ಎಲ್ಲ ಥರದ್ದು ವೆರೈಟಿ ಇಟ್ಟಿದ್ದಾರೆ.
ಇದು ಮ್ಯಾಟ್ ಫಿನಿಶಿಂಗ್ ಸರ್, ನಕ್ಲೆಸ್ ಅಂತಾರ್ರಿ ಸರ್.
ಓಕೆ,
ಇದು
ಮ್ಯಾಟ್ ಫಿನಿಶಿಂಗ್ ನಕ್ಲೆಸ್ ಒಳಗೆ ನಿಮ್ಗೆ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಅದು ಥರ ಎಲ್ಲ ಸಿಗತ್ತೆ. ಈ ಥರ ಎಲ್ಲ ಥರದ್ದು ವೆರೈಟಿ ಇದೆ. ಮತ್ತು ಅದೇ ಥರ ನಿಮಗೆ ಗೋಲ್ಡ್ ಪ್ಲೇಟೆಡ್ ಒಳಗೆ ಬೇಕಾ, ಸ್ಟೋನ್ ಒಳಗೆ ಬೇಕಾ, ಆ ಥರ ಎಲ್ಲ ವೆರೈಟಿ ಇದೆ ಸ್ನೇಹಿತರೆ ಇವ್ರ ಹತ್ರ. ಯಾವುದು ಇಲ್ಲ ಅನ್ನಂಗಿಲ್ಲ, ಈ ಥರ ಎಲ್ಲ ವೆರೈಟಿ ಇಟ್ಟಿದ್ದಾರೆ. ಬಂದು ವಿಸಿಟ್ ಕೊಡ್ರಿ, ಇನ್ನೂ ತುಂಬ ವೆರೈಟಿ ಇದೆ ಸರ್.
ಇದು ಗೋಲ್ಡ್ ಐಟಮ್ ರೀ ಸರ್. ಬರೀ ಗೋಲ್ಡ್ ಫಿನಿಶಿಂಗ್ ಒಳಗೆ ನಕ್ಲೆಸ್ ಸಿಗ್ತಾವ್ರಿ ಸರ್ ಇವು.
ಓಕೆ. ಹಾಂ ಸರ್. ಓಕೆ ಸ್ನೇಹಿತರೆ, ನೋಡ್ಕೋಬೋದು. ಈ ಥರ ನಿಮಗೆ ಲಾಂಗ್ ಶರ್ಟ್ ಒಳಗೆ ಬೇಕಂತ ಹೇಳಿದ್ರೆ ನಿಮಗೆ ಲಾಂಗ್ ಶರ್ಟು ಸಿಗತ್ತೆ. ಮತ್ತು ಅದೇ ಥರ ನಿಮಗೆ ಈ ಥರ ಶಾರ್ಟ್ ನೆಕ್ಲೆಸ್ ಎಲ್ಲ ಬೇಕಂತೇಳಿ ಶಾರ್ಟ್ ನೆಕ್ಲೆಸ್ ಒಳಗೂ ಇದ್ರಾಗೂ ನಿಮಗೆ ತುಂಬ ವೆರೈಟಿ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಶಾರ್ಟ್ ನೆಕ್ಲೆಸ್,
ಇದರಲ್ಲಿ ನಿಮಗೆ ಯಾವ ಥರ ಬೇಕಲ್ಲ ಆ ಥರ ಎಲ್ಲ ಥರದ್ದು ಕಲೆಕ್ಷನ್ ಅವೈಲೇಬಲ್ ಇದೆ, ಇಲ್ಲೇ ನೋಡ್ಕೋಬೋದು.
ಪಟ್ಟಿ ಮಂಗಲಸೂತ್ರ ಬೇಕಂದ್ರೆ ಪಟ್ಟಿ ಮಂಗಲಸೂತ್ರ ಅಂತಾರ್ರಿ ಸರ್ ಅದಕ್ಕೆ.
ಓಕೆ, ಪಟ್ಟಿ ಮಂಗಲಸೂತ್ರ ಸರ್. ಓಕೆ ಓಕೆ, ಆ ಥರ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಆ ಥರನೂ ಇದೆ, ನೋಡ್ಕೋಬೋದು. ಹಾಂ
ನಕ್ಲೆಸ್ ಒಳಗೆ ಫುಲ್ ವೆರೈಟಿ ಅದಾವ್ರಿ ಸರ್, ನೋಡ್ಬೋದು ನೀವು.
ಹಾಂ ಸರ್. Okay okay sir. Sir
ಆಗ್ಲೇ ನಾ ಹಾಫ್ ಸೆಟ್ ಒಳಗೆ ತೋರಿಸಿದ್ದೆ ರೀ ಸರ್. ಇದು ಫುಲ್ ಸೆಟ್ ನೋಡ್ರಿ ಸರ್.
ಹಾಂ ಸರ್.
ಇವೆಲ್ಲ
ಓಕೆ, ಇದು ಎಲ್ಲ ಫುಲ್ ಸೆಟ್ ಇರುತ್ತೆ.
ಮ್ಯಾರೇಜ್ ಸೆಟ್ ಸರ್ ಇವು.
ಓಕೆ, ಇದು ಎಲ್ಲ ಮ್ಯಾರೇಜ್ ಸೆಟ್ ಸ್ನೇಹಿತರೆ, ನೋಡ್ಕೋಬೋದು. ಫುಲ್ ಸೆಟ್ ಬೇಕಂದ್ರೆ ಅದನ್ನು ಸಿಗತ್ತೆ ನಿಮಗೆ. ಇದರಲ್ಲಿ ಈ ಥರ ಎಲ್ಲ ಇರುತ್ತೆ, ಇದು ನೋಡ್ಕೋಬೋದು.
ಇದರಲ್ಲಿ ನಿಮಗೆ ಎಲ್ಲ ಥರದ್ದು ವೆರೈಟಿ ಅವೈಲೇಬಲ್ ಇದೆ. ಮತ್ತು ಎಲ್ಲ ಸೆಟ್ ಒಳಗೆ ಏನೇನು ಬೇಕಾಗಿತ್ತಲ್ಲ ಮದುವೆ ಮದುಮಗಳಿಗೆ ಆ ಥರ ಎಲ್ಲ ಫುಲ್ ಸೆಟ್ ಇರುತ್ತೆ. ಇದರಲ್ಲಿ ನಿಮಗೆ ಚಿಕ್ಕ ಬೇಕಂದ್ರೆ ಚಿಕ್ಕ ಸಿಗತ್ತೆ, ದೊಡ್ಡ ಬೇಕಂದ್ರೆ ದೊಡ್ಡ ಸಿಗತ್ತೆ. ಮತ್ತು ಇದರಲ್ಲಿ ಇಷ್ಟೊಂದು ಬೇಕಂದ್ರೆ ಇಷ್ಟೊಂದು ಮುತ್ತಿಂದ ಎಲ್ಲ ಸಿಗತ್ತೆ ಸರ್, ಎಲ್ಲ ಸಿಗತ್ತೆ ಸರ್.
ಎಲ್ಲ ಸಿಗ್ತಾವ್ರಿ ಸರ್.
Okay okay sir.
ಇದು ನಡ್ಪಟ್ಟಿ ಕೇಳ್ತಿರ್ತಾರ್ರಿ ಸರ್.
ಹಾಂ ಸರ್.
ಇದು ಸಿಂಗಲ್ ಬಿಲ್ಲ ನಡಕ್ ಹಾಕೊಂಡವ್ರಿ.
ಓಕೆ
ಇದು ಫುಲ್ ಇದ್ದಿದ್ದು ಕವರ್ ಇದ್ದಿದ್ರಿ ಸರ್.
ಓಕೆ, ಈ ಥರ ಫುಲ್ ಬೇಕಂದ್ರೆ ಫುಲ್ ಗ್ರ್ಯಾಂಡ್ ನಿಮ್ಗೆ ಯಾವ ಥರ ಬೇಕು ಆ ಥರ ಎಲ್ಲ ಥರದ್ದು ಅವೈಲೇಬಲ್ ಇದೆ, ನೋಡ್ಕೋಬೋದು.
ಗ್ರ್ಯಾಂಡ್ ಐಟಮ್.
ಮತ್ತು ಇದರಲ್ಲಿ ನಿಮ್ಗೆ ಈ ಥರ ಲಕ್ಷ್ಮಿ ಇದ್ದಿದ್ದೆಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಆ ಥರನೂ ಸಿಗತ್ತೆ. ಎಲ್ಲ ಥರದ್ದು ಅವೈಲೇಬಲ್ ಇದೆ ಈ ಶಾಪ್ದಲ್ಲಿ. ಈಗ ಏನು ತೋರಿಸ್ತಾ ಇದ್ದೀರಾ ಸರ್?
ಬಳಿ ಕಂಗನ್ ಐಟಮ್ ತೋರ್ಸಾತೀನಿ ನೋಡ್ರಿ ಸರ್.
ಹಾಂ ಸರ್.
ಇವು 100 ರುಪೀಸ್, 150, 120 ಒಳಗೆಲ್ಲ ಸಿಗ್ತಾವ್ರಿ ಸರ್.
ಹಾಂ ಸರ್. ಓಕೆ, ಇದ್ರಾಗ ನಿಮಗೆ ಎಲ್ಲ ಥರದ್ದು ವೆರೈಟಿ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ನೋಡ್ಬೋದು.
ಎಲ್ಲ ಕಡೆ ಸಿಗುತ್ತೆ.
ಈ ಥರ ಎಲ್ಲ ಕಲೆಕ್ಷನ್ ಇದೆ. ಬಳಿ ಒಳಗೆ ನಿಮಗೆ ಯಾವುದು ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಥರದ್ದು ಅವೈಲೇಬಲ್ ಇದೆ. ಮತ್ತು ಇದರಲ್ಲಿ ಇಷ್ಟೊಂದು ಬೇಕಂತ ಹೇಳಿದ್ರೆ ಆ ಥರನೂ ಇಷ್ಟೊಂದಲ್ಲಿನೂ ಎಲ್ಲ ವೆರೈಟಿ ಇದೆ. ಈ ಸೈಡು ಇದೆ, ಎಲ್ಲ ನೋಡ್ಕೋಬೋದು. ಬಳಿ ಒಳಗೆ ಎಲ್ಲ ಅವೈಲೇಬಲ್ ಇದೆ ಸ್ನೇಹಿತರೆ ಇವ್ರ ಹತ್ರ. ಓಕೆ ಸರ್, ಇದ್ರಾಗ ನಮಗೆ 2 ಪೀಸ್ 4 ಪೀಸ್ ಎಲ್ಲ ಸಿಗತ್ತೆ ಏನು ಸರ್ ಇದು?
2 ಪೀಸ್ 4 ಪೀಸ್ ಎಲ್ಲ ಸಿಗ್ತಾವ್ರಿ. 6 ಪೀಸ್ ಇಂದು ಸಿಗ್ತಾವ್ರಿ ಸರ್.
ಹಾಂ ಸರ್.
ಹಿಂದೆಲ್ಲ ನೋಡ್ಬೋದ್ರಿ ಸರ್ ನೀವು.
ಓಕೆ, ಅದನ್ನು ಸ್ವಲ್ಪ ತೋರಿಸ್ಬಿಡ್ತೇನೆ ಸ್ನೇಹಿತರೆ ನಿಮಗೆ. ಇದರಲ್ಲಿ ಇಷ್ಟೆಲ್ಲ ವೆರೈಟಿ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಇನ್ನ ಕಲೆಕ್ಷನ್ ಎಲ್ಲ ಸಿಗ್ತಾವ್ರಿ ಸರ್ ಭಾಳ.
ಇನ್ನೂ ಇದು ಹಿಂದಿದೆ, ಅದನ್ನು ಇಲ್ಲೇ ಇದೆ ಸ್ನೇಹಿತರೆ. ನಿಮಗೆ ಬಳಿ ಕಲೆಕ್ಷನ್ ಏನಿದೆಲ್ಲ ಈ ಸೈಡು ಎಲ್ಲ ಇದೆ, ನೋಡ್ಕೋಬೋದು. ಇಷ್ಟೆಲ್ಲ ವೆರೈಟಿ ಇದೆ. ಮತ್ತು ಈ ಸೈಡು ಇದೆ ನಿಮಗೆ. ಇಷ್ಟೆಲ್ಲ ಬಳಿ ಒಳಗೆ ವೆರೈಟಿ ಇದೆ. ಹಾಂ ಸರ್.
ಆಗ್ಲೇ 4 ಪೀಸಿನ ಬೆಂಗಲ್ಸ್ ನೋಡಿದ್ರಿ ಸರ್, ಈಗ 6 ಪೀಸಿನ ನೋಡ್ರಿ ಸರ್.
ಹಾಂ ಸರ್. ಓಕೆ, ಇದೆಲ್ಲ 6 ಪೀಸಿನ ಸರ್ ಇದು. ಓಕೆ.
ಇದ್ರ ಕಲೆಕ್ಷನ್ ಬೇಕಂದ್ರ ಭಾಳ ಅದಾವ್ರಿ ಸರ್. ಒಂದ್ಸಲ ನಮ್ ಶಾಪಿಗೆ ಒಂದ್ಸಲ ವಿಸಿಟ್ ಮಾಡಿದ್ರಿ ಅಂದ್ರೆ ನಿಮ್ ಕಲೆಕ್ಷನ್ ಎಲ್ಲ ತೋರಿಸ್ಬೋದು.
ಹಾಂ ಸರ್.
ಮತ್ತು ತೋಡೆನು ಸಿಗ್ತಾವ್ರಿ, ವಿದೌಟ್ ತೋಡೆ ಮತ್ತು ಪ್ಲೇನ್ ತೋಡೆ ಬೇಕಂದ್ರ ಪ್ಲೇನ್ ತೋಡೆ ಸಿಗ್ತಾವ್ರಿ ಸರ್.
ಓಕೆ. ಹಾಂ. ಓಕೆ, ಇದ್ರಾಗೂ ಎಲ್ಲ ವೆರೈಟಿ ಇದೆ ಸರ್. ಇದು ಎಷ್ಟು 2 ಪೀಸಿನ ಸೆಟ್ ಇರತ್ತೆ ಸರ್ ಇದು?
ಹಾ ರೀ, 95 ರುಪೀಸ್ ಪೀಸ್ ರೀ ಸರ್ ಇದು.
2 ಪೀಸ್ ಬಳಿ. ಓಕೆ, 95 rupees piece. Okay. ಹಾಂ ಸರ್. ಮತ್ತು ಇದು ಸರ್ ಇದು?
ಇದು ವಿದೌಟ್ ತೋಡೆ ರೀ ಸರ್, ವಿದೌಟ್ ಪಿರ್ಕಿ ತೋಡೆ ರೀ ಸರ್.
ಓಕೆ. ಹಾಂ ಸರ್.
ಇದ್ರಾಗ ಪಿರ್ಕಿದ್ ಬೇಕಂದ್ರ ಪಿರ್ಕಿದು ಸಿಗ್ತೈತ್ರಿ ಸರ್, ಪ್ಲೇನ್ ಬೇಕಂದ್ರ ಪ್ಲೇನ್ ಸಿಗ್ತೈತ್ರಿ ಸರ್.
ಹಾಂ, ಪ್ಲೇನ್ ಸಿಗ್ತೈತೆ. ಓಕೆ, ಮತ್ತು ಇದ್ರಾಗ ನಮಗೆ ಡಿಸೈನ್ ಬೇಕಾದ್ರೆ ಡಿಸೈನು ಸಿಗ್ತಾವೆ ಸರ್.
ಡಿಸೈನ್ ಎಲ್ಲ ಸಿಗ್ತಾವ್ರಿ ಸರ್.
Okay okay sir. ಹಾಂ ಸರ್.
ಇದು ನೋಡ್ರಿ ಸರ್, ಇದು ಗ್ಯಾರಂಟಿ ಬಳಿ ರೀ. ಹಸಿರು ಬಳಿ ಒಳಗ ಹಾಕ್ತಾರಲ್ಲ ಆ ಬಳಿ ರೀ.
ಹಾಂ ಸರ್.
ಬಿಲ್ವಾರ್ ಪಾಟ್ಲಿ ಅಂತಾರ್ರಿ ಸರ್. ಇದ್ರಾಗ ಕಚ್ ಬಿಲ್ವಾರ್ ಬೇಕಂದ್ರ ಕಚ್ ಬಿಲ್ವಾರ್, ಗೋಧಿ ಮಾಟ ಅಂದ್ರ ಗೋಧಿ ಮಾಟದ ಬಳಿ, ಪಾಟ್ಲಿ ಬೇಕಂದ್ರ ಪಾಟ್ಲಿ ಬಿಲ್ವಾರ.
ಓಕೆ. ಹಾಂ ಸರ್. ಓಕೆ
ಇದು ದಪ್ಪ ಬಳಿ ರೀ ಸರ್.
ಓಕೆ, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
40 ರೂಪಾಯಿದಿಂದ ಸ್ಟಾರ್ಟ್ ಐತ್ರಿ ಸರ್ ಇದು.
40 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್,
ಓಕೆ, ಯಾವ ರೇಟ್ ಮಟ್ಟ ಸಿಗುತ್ತೆ ಸರ್ ನಿಮ್ಮ ಹತ್ರ?
40, 110 ಮಟ ಸಿಗ್ತೈತ್ರಿ ಸರ್.
110 ರೂಪಾಯಿ ಮಟ್ಟ ಸಿಗತ್ತೆ ಸರ್. ಓಕೆ, ಇದ್ರಾಗ ಮತ್ತೆ ನಮಗೆ ಕಲೆಕ್ಷನ್ ಇನ್ನೂ ಎಲ್ಲ ಡಿಸೈನ್ ಬೇಕಂತ ಸಿಗತ್ತೆ ಸರ್.
ಇದ್ರ ಫುಲ್ ವೆರೈಟಿ ಅದಾವ್ರಿ ಸರ್. ಇವೆಲ್ಲ ಗ್ಯಾರಂಟಿ ಬಳಿ ರೀ ಸರ್.
ಓಕೆ, ಇದೆಲ್ಲ ಗ್ಯಾರಂಟಿ ಬಳೆ ಏನು ಸರ್ ಇದು? ಓಕೆ, ಗ್ಯಾರಂಟಿ ಬಳಿ ಒಳಗೆ ಸ್ನೇಹಿತರೆ ನಿಮ್ಗೆ ಇಷ್ಟೆಲ್ಲ ಕಲೆಕ್ಷನ್ ಇದೆ, ನೋಡ್ಕೋಬೋದು. ಗ್ಯಾರಂಟಿದಲ್ಲಿ ನಿಮಗೆ ಪಾಟ್ಲಿ ಬ್ಲಾವರ್ ಅಂತಾರಲ್ಲ ಆ ಥರ ಎಲ್ಲ ನಿಮ್ಗೆ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಇಲ್ಲೇ ಎಲ್ಲ ಡಿಸೈನ್ ಅದಾವೆ, ನೋಡ್ಕೋಬೋದು. ಈ ಥರ ತುಂಬ ವೆರೈಟಿ ಇದೆ ಇದರಲ್ಲಿ. ಓಕೆ, ಮತ್ತು ನಮಗೆ ಇದಕ್ಕಿಂತ ಹೆಚ್ಚಿಗೆ ಡಿಸೈನ್ ಎಲ್ಲ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಹಾ, ಅವು ಸರ್.
ಸ್ನೇಹಿತರೆ, ಕಲೆಕ್ಷನ್ ಅಂತೇಳಿ ನಿಮ್ಗೆ ಎಲ್ಲ ತೋರಿಸಿ ನೋಡ್ಕೋಬೋದು. ಇನ್ನೂ ತುಂಬ ವೆರೈಟಿ ಇದೆ. ಅಷ್ಟು ಎಲ್ಲ ನಾವು ಒಂದೇ ವಿಡಿಯೋದಲ್ಲಿ ತೋರಿಸ್ಬೇಕಂತ ಆಗಲ್ಲ. ಬಂದು ನೀವು ಇಲ್ಲಿ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ಕಲೆಕ್ಷನ್ನ ನೋಡ್ಕೋಬೋದು. ಇದ್ರಾಗೂ ತುಂಬ ವೆರೈಟಿ ಇದೆ ಸ್ನೇಹಿತರೆ. ಇದು ಎಲ್ಲ ನಿಮಗೆ ಬಳಿ ಗಿಳಿ ಎಲ್ಲ ನೋಡ್ಕೋಬೋದು. ಬಳಿದಲ್ಲಿನೂ ತುಂಬ ವೆರೈಟಿ ಇದೆ, ಸರದಲ್ಲಿ ಇದೆ. ಮತ್ತು ನಿಮಗೆ ಗ್ಯಾರಂಟಿ ಬಳಿ ಎಲ್ಲ ನಿಮಗೆ ಪಾಟ್ಲಿ ಬಿಳಾವಲ್ಲ ಅಂತಾರಲ್ಲ, ಅದರಲ್ಲಿನೂ ತುಂಬ ವೆರೈಟಿ ಇದೆ. ಬಂದು ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ.